ಆಗಳಲ್ಲ ಆಗಳ ಬಂಗಾರಿ ಕಣ್ ಬಿಟ್ಬಿಟ್ಟನೆ ನಿಮ್ಮ ಅಮ್ಮಯ್ಯ. ಎಲ್ಲ ಬಟ್ಟೆ ಹಾರಕ್ ಬರ್ತೀನಿ ಅಂತ ಹೋದ್ಲಪ್ಪ. ನಿನ್ನ ಬೇರೆನೆ ಹುಚ್ಚೆ ಬಟ್ಟೆ ಕಕ್ಕ ಮಾಡಿರೋ ಎಲ್ಲನ ಒಗ್ದಾಕಕ್ ಹೋಗ್ಯವಳೆ. ಹಾ, ನನಗೆ ಸೆನಕ್ಕಿಲ್ಲ, ಇಲ್ದಿರ್ ನಾನೇ ಮಾಡ್ತಿದ್ದೆ ಕಣ್ಪಾಪ. ಹಾ ನೋಡು, ನೀನ್ ನೋಡ್ಕೊಂಡಂಗೆ ಹಾಲು ಕುಡಿಸ್ದಂಗೆ ಅವಳು ಮನೆ ಕೆಲಸ ಎಲ್ಲ ಮಾಡ್ತಾಳೆ. ಪಾಪ ನಿನ್ನು ನಿಮ್ಮ ಅಮ್ಮ ಇನ್ನು ನೋಡ್ಕೊಂತೀನಿ ಅಂತ ಕರ್ಕೊಂಬಂದು ನೀವೇ ನಮ್ಮನ್ನ ನೋಡ್ಕೊಂಡಂಗಾತು. ಹಾ ಬಂದ್ಲು ಬಂದ್ಲು, ಇರಪ್ಪ ಇರು, ಬತ್ತಾಳೆ ನಿಮ್ಮ ಅಮ್ಮಯ್ಯ. ಜಲ್ದ್ ಬಾರಮ್ಮ ಜಿಲೇಬಿ, ನಿನ್ ಮಗ ಅಳ್ತಾ ಇದ್ದಾನೆ, ಬಾರೆ ಜಲ್ದು.
ಯಾಕೆ ಲಕ್ಷ್ಮಿ ಹಂಗ ಅಳ್ತಾ ಇದ್ದಾನೆ ಅವನು? ಅವರಮ್ಮ ಎಲ್ಗೋದ್ಲು ಹಾಲು ಕುಡ್ಸೋದ್ ಬಿಟ್ಟು?
ಅವ್ರಮ್ಮಯ್ಯ ಇವನವು ಹುಚ್ಚೆ ಮಾಡಿರವು ಕಕ್ಕ ಮಾಡ್ಕೊಂಡಿರವು ಬಟ್ಟೆ ಇದ್ವಲ್ಲ, ತೊಳ್ದಾಕ್ ಬರ್ತೀನಿ ಅತ್ತಿ ಅಂತ ಹೇಳಿ ಹೋದ್ಲಪ್ಪ. ಅವಾಗ್ಲೇ ಒಂದ್ ಅರ್ಧ ಗಂಟೆ ಆತು, ಜಲ್ದ್ ಬಾರೆ ತಿರ್ಗಿ ಎದ್ರೆ ಅಳ್ತಾನೆ ಅಂತ ಹೇಳಿದ್ದೆ, ಬರ್ಲೇ ಇಲ್ಲ. ಹಾ, ನೀರ್ ಬೇರೆ ಇಲ್ಲ, ನೆಲ ತೊಳಿಬೇಕಾಗಿತ್ತು, ಅಡ್ಗೆ ಮಾಡಕ್ಕೂ ನೀರಿಲ್ಲ ಅಂತಿದ್ಲು. ಬಿಂಗೆ ತಗೊಂಡೋಗಿ ನೀರನ್ನ ತೊರಗಪ್ಪ ನೀನು ಹೋಗಿ. ಹಾ, ನೀನಂತೂನು ಯಾತು ಮಾಡಲ್ಲ ಮನೆಯಾಗೆ, ಎಲ್ಲ ಪಾಪ ಅವಳೇ ಮಾಡ್ತಾಳೆ. ನನಗೆ ಚೆನ್ನಾಗಿದ್ದಿದ್ರೆ ನಾನೇ ಮಾಡ್ಕೊಂತಿದ್ದೆ ಎಲ್ಲಾನ. ಹಾ ಹೋಗು, ನೀರನ್ನ ತಂದೊಯ್ಯೋಗು, ಅವಳನ್ನ ಕಳ್ಸಾಗ ಅಲ್ಲಿ ಇದ್ದ ಇದ್ದಾಳೇನ ಅಲ್ಲಿ ಬಟ್ಟೆ ಒಗೆತಾಗಿ.
ಏ ನನ್ ಮುದ್ದಿನ ಅಳಿಯ, ಯಾಕೋ ಅಳ್ತಾ ಇದೀಯಾ? ಹಾ, ಅಳ್ಬಾರ್ದು, ಸುಮ್ನಿರು. ನಿಮ್ಮ ಅಮ್ಮಯ್ಯ ಬತ್ತಾಳೆ ಇರು, ಹಾಲು ಕುಡಿಸ್ತಾಳೆ ಬಂದು, ಹೊಟ್ಟಸ್ತೈತಾ? ಹಾ, ಸುಮ್ನಿರು, ಅಳ್ಬೇಡ, ಬತ್ತಾಳೆ ಇವಾಗ.
ಹಾ, ನೀನ್ ಹೇಳ್ದಡ್ಕೆನೆ ಸುಮ್ಮನೆ ಆಗ್ಬಿಡ್ತಾನೆ ಅವನು, ಅವ್ನಿಗೇನ್ ಗೊತ್ತಾಗುತ್ತೆ ಹೇಳು. ಹೊಟ್ಟಸ್ತೈತೆ ಹೇಳ್ತಾ ಇದ್ದಾನೆ. ಇವ ಈಟತ್ತನು ಮನಿಕೊಂಡಿದ್ದ, ಇವಾಗ ಎದ್ದೇವನೆ. ಹಾ ಹೋಗ್ ಕಳ್ಸಕ್ ಜಲ್ ಜಲ್ದು ನೀನು, ಆಮೇಲೆ ಮಾತಾಡ್ಸಿವಿ ಅಂತಿ. ಅಳ್ತಿರ್ಬೇಕಾರಲ್ಲ ನೀನ್ ಮಾತಾಡ್ಸ್ಕೆ ನಿಂತ್ಕೊಂಬದು. ಕಳ್ಸಿ ನಿನ್ ಬಿಂಗೆ ತಕೊಂಡು ನೀರ್ ತುಂಬ ಒಯ್ಯಿ, ಅಡ್ಗೆ ಮಾಡಕ್ಕೂ ಬಚ್ಚಲಾಕು ಬಟ್ಟೆ ಒಗ್ಯಾಕು ಎಲ್ಲದಕ್ಕೂ. ಹಾ, ನೀನು ಕೈ ಬಿಸ್ಕೊಂಡು ಉಂಡು ಚಿಕ್ಕ ತಿರ್ಕೊಂಡು ಹೋಗ್ಬಿಡ್ಬೇಡ ಹೊಲ್ತಕ್ಕೆ. ಹಾ
ಅಯ್ಯೋ ಅಯ್ಯೋ ಅಯ್ಯೋ, ನೀನೇನೇ ಚೆನ್ನಾಗಿಲ್ಲ ಅಂತೀಯಾ? ಅಷ್ಟು ಜೋರಾಗಿ ಮಾತಾಡ್ತೀಯಾ? ಒಂದಿಟ್ಟು ನಿಧಾನಕ್ಕೆ ಮಾತಾಡು. ಹಾ, ಮೊದ್ಲೇ ನಿನಗೆ ಸುಸ್ತಾಗುತ್ತೆ.
ಏನ್ ಮಾಡೋದು, ಅಷ್ಟ್ ಜೋರಾಗಿ ಬಡ್ಕೊಂಡ್ರು ನಿನಗೆ ಒಂದೀಟು ಅರ್ಥನೇ ಆಗಲ್ಲ, ಜವಾಬ್ದಾರಿನೇ ಇಲ್ಲ. ಹಾ, ಎಂಟಿಗೆ ಚೆನ್ನಾಗಿಲ್ವಲ್ಲ, ಮಂತಾಗಿ ಇದ್ದು ಎಲ್ಲ ಕೆಲಸ ಮಾಡೋಣ. ಪಾಪ ತಂಗಿ ಬಂದಿರಳು, ಅವಳೆ ಮಾಡ್ತಾಳೆ ಬಾ ಅಂತಿ, ಅಮ್ಮಂಗೇನು ಇಲ್ಲ ನೀನು. ಹಾ
ಏ ಅಲ್ಲ, ನಾನು ಮಾಡೋಂಥ ಕೆಲಸನ ಮಾಡ್ತೀನಿ ತಾನೆ.
ಮಾಡಕ್ಕೆ ಮಾಡ ಅಂತ ಕೆಲಸ ಅಲ್ಲ, ಎಂಟಿಗೆ ಚೆನ್ನಾಗಿಲ್ದೇ ಇದ್ದಾಗ ಗಂಡ ಎಲ್ಲ ಕೆಲಸನೂ ಮಾಡ್ಬೇಕು. ಹಾ, ಅಡ್ಗೆನು ಮಾಡ್ಬೇಕು, ಮುಸೆನು ತೊಳಿಬೇಕು, ಬಟ್ಟೆನು ಒಗಿಬೇಕು, ನೀರು ತೊಂದೊಯ್ಬೇಕು, ನೆಲ ಒರೆಸ್ಬೇಕು, ಎಲ್ಲಾನು ಮಾಡ್ಬೇಕು. ಅವಾಗ್ಲೇ ಅವನು ನಿಜವಾದ ಗಂಡ ನಿಷ್ಕೆಮದು. ಹಾ, ಏನೋ ಇದೇನೇನು ಹೆಂಗಸರು ಮಾಡೋ ಕೆಲಸ ಗಂಡಸರು ಮಾಡೋ ಕೆಲಸ ಅಂತ ಹೇಳಿ ಬೇರೆ ಬೇರೆ ಏನೂ ಇಲ್ಲ.
ಅದ್ಯಾಕೆ ಇಲ್ಲ? ನಮ್ಮ ತಾತ ನಮ್ಮ ಅಪ್ಪ ಯಾರ ಕಾಲದಿಲ್ಲ ಅನ್ನೋ ಹಂಗೆ ಸಂಪ್ರದಾಯ ನಡೆಸ್ಕೊಂಡ್ ಬಂದಿರೋದು. ಹೆಂಗಸರು ಮನೆಯ ಕೆಲಸ ಮಾಡಬೇಕು, ಗಂಡಸರು ಹೊರಗಡೆ ದುಡ್ಕೊಂಬರ್ಬೇಕು ಅಂತಾನೆ. ಹಾ, ಗಂಡಸರು ಯಾರಾದ್ರೂ ಮನೆಯ ಕೆಲಸ ಮಾಡಿದ್ರೆ ಊರಿನ ಜನಗಳು ಎಲ್ಲಾರು ಹಾ ಎಣ್ಗ ಎಣ್ಗ ಅಂತೇಳಿ ಆಡ್ಕೊಂತಾರೆ ಗೊತ್ತಾದ್ರೆ. ಹಾ
ಅಲ್ಲ, ಎಲ್ಲ ಟೈಮ್ನಾಗು ಏನು ಮಾಡ್ರಿ ಅಂತ ನಾನೇನು ಹೇಳಲ್ಲ. ಈಗ ಹೆಂಗೋ ಜಿಲೇಬಿ ಇರತ್ಕೇನೋ, ಆ ಪರವಾಗಿಲ್ಲ, ಅವಳು ಮಾಡ್ತಾಳೆ ಮನೆ ಕೆಲಸನ. ಅವಳಿಲ್ಲ ಅಂತಂದಿದ್ರೆ ಯಾರು ಮಾಡ್ಬೇಕಾಗಿತ್ತು? ನನಗೂ ಚೆನ್ನಾಗಿರ್ಲಿಲ್ಲ, ಮಾಡಕ್ಕಾಗಲ್ಲ, ಸುಸ್ತಾಗ್ತೈತಿ. ಹಾ, ಅವಾಗ ನೀನೇ ಮಾಡ್ಬೇಕಾಗಿತ್ತು. ಹಾ ಇವ್ನ್ ಬೇರೆ ಹೇಳ್ತಾ ಇದ್ದಾನೆ, ಹೋಗಪ್ಪ ಜಲ್ ಕಳ್ಸಾಗ ಅವಳನ್ನ ಜಿಲೇಬಿ, ನಾನು ಮಾತಾಡ್ಕೊಂಡು ನಿಂತ್ಕೋಬೇಡ. ಹ್ಮ್ ಏಟತ್ತಂತ ಹಸ್ಕೊಂಡಿರುತ್ತ ಹುಡ್ಗ ಎದ್ದು. ಹಾ ಹೋಗು ಜಲ್ದ್ ಕಳ್ಸಾಗ ಹೋಗಿ.
ಆಯ್ತು ಇರಲ್ಲ ಪಾಪ, ಹಂಗೆ ಯಾಕೆ ಕಳ್ತೀಯ, ಕಳಿಸ್ತೀನಿ. ಹಾ ನೀನು ನಿಮ್ಮ ಅತ್ತೆ ಜೊತೆಗೆ ಸೇರ್ಕೊಂಡು ನನ್ನ ಬೈರಿ, ಇಬ್ರು ಸೇರ್ಕೊಂಡು ಅಲ್ವೇ? ಹಾ
ಹ್ಮ್ ಒಂದ್ ಸ್ವಲ್ಪ ದೊಡ್ಡನಾಗ್ಲಿ ಮಾತಾಡಂಗಾದ್ರೆ ಮಕ್ಕುಗಿತ ನಿನ್ಗ. ಹಾ ಹಿಂಗೇನ್ ಮಾಮ ಅತ್ತೆ ನೋಡ್ಕೊಂಬದು ನೀನು ಅಂತಾನೆ. ಹೋಗ್ ಹೋಗು. ಬಾರ್ದಪ್ಪ ಬಾ ಬಾಯಿಲಿ ಎತ್ಕೊಂತೀನಿ. ಯಾರಪ್ಪ ಒಯ್ದಾರೋ ನನ್ನ ಅಳಿಯನ್ನ? ಎಲ್ಗೋದ್ಲಪ್ಪ ಇವ್ರಮ್ಮ ಬಿಟ್ಟು ಜಿಲೇಬಿ? ಬಾರೆ ಜಿಲೇಬಿ, ನಿನ್ ಮಗ ಅಳ್ತಾ ಇದ್ದಾನ, ಹಾಲು ಕುಡಿಸ್ಬಾರೆ ಜಲ್ದು. ಸುಮ್ನಿರಪ್ಪ, ಅಳ್ಬಾರ್ದು. ನಿಮ್ಮ ಅಮ್ಮ ಬಂದಾಗ ಒಯ್ಯನ ಬಿಟ್ಟು ಅದೇ ಹೋಗ್ಯವಳೆ ಹಾಲು ಕುಡ್ಸೋದ್ ಬಿಟ್ಟು. ಅದ್ಕೆ ಎದ್ಬಿಟ್ಟು ನಾನೇನೆ ಇಷ್ಟ್ ಜಲ್ದು? ನಾನ್ ಬಿಡು, ನಾನ್ ಬಟ್ಟೆ ಒಗ್ದಾಕಿ ಆರಾಕ್ ಬರೋಣ ಅಂತ ಹೇಳಿ ಹೋದ್ರೆ ಆಲೆ ಎದ್ದು ಅಳ್ತಾ ಇದ್ದಾನಲ್ಲ. ಹಾ ಹುಡುಗರು ಹೊಟ್ಟಸ್ತ್ರೆ ಎದ್ದಾಳ್ತಾವ್ ಕಣಿ. ಹಾ ಹುಚ್ಚ ಹೊಯ್ಕೊಂಡಿದ್ನಲ್ಲ, ಹೊಟ್ಟಸ್ತಂಗ ಆಗೈತೆ, ಅದಕ್ಕೆ ಎದ್ದೇವನಿ. ಕ್ವಾ ಹಾಲು ಕುಡ್ಸು. ಹಾ ಕೆಲ್ಸ ಹಂಗಿದ್ರು ಇರ್ಲಿ, ನಿಧಾನಕ್ಕೆ ಮಾಡ್ಕೊಂಬಂತೆ. ಮೊದ್ಲು ಇವನ್ನ ಸುಮ್ನಿರ್ಸು. ಹಾ ಹಾಲು ಕುಡ್ಸಿ, ಹೊಟ್ಟೆ ತುಂಬ ಇದ್ರೆ ಸುಮ್ಮನೆ ಆಡ್ತಾನೆ. ನೋಡಿ ಅದಕ್ಕೆ ಕರ್ಕೊಂಡೋಗಿ ಒಳಗೆ ಕರ್ಕೊಂಡೋಗಿ ಹಾಲು ಕುಡಿಸ್ಕೊಂಡು ಕರ್ಕೊಂಬರ್ತೀನಿ. ಹಂಗಾದ್ರೆ ಸುಮ್ಮನಿರ್ತಾನೆ. ಹಾ ಹೊಟ್ಟೆ ತುಂಬಿರ ಅವನೇನು ಕ್ಯಾತೆ ಮಾಡಲ್ಲ, ಹೊಟ್ಟಸ್ತ್ರೇನೆ ಹೇಳೋದು. ಹ್ಮ್ ಕರ್ಕೊಂಡೋಗು, ಒಳಗೆ ಕರ್ಕೊಂಡೋಗಿ ಹಾಲು ಕುಡಿಸ್ಕೊಂಬ. ಹಾ ಲಸ್ಮಕ್ಕ ಲಸ್ಮಕ್ಕ ಬಾರೆ ಭಾಗ್ಯಮ್ಮ, ಬಾ ಕುಕ್ಕ ಬಾ. ಉಂಡೆ ಯಾಲೇನಿ ಇವಾಗ ಹೆಂಗಿದೆಯೇ? ಸುಸ್ತಾಗಲ್ವೇನಿ ಇವಾಗ? ಬಡ ವಾಸಿನೇ? ಹ್ಞೂ ಕಣೆ ಭಾಗ್ಯಮ್ಮ, ಉಂಡೆ ಆಲೇನೆ ಈಗ ಒಂದಿಟ್ಟು ಪರವಾಗಿಲ್ಲ. ಹ್ಞೂ ಅಷ್ಟೊಂದೇನು ಸುಸ್ತು ಆಗ್ತಿಲ್ಲ, ಏನು ಕೆಲಸ ಮಾಡ್ತಿಲ್ವಲ್ಲ ಸುಸ್ತು ಆಗ್ತಿಲ್ಲ. ಅದೇ ಮನೆ ಕೆಲಸ ಏನಾನ ಮಾಡಿರಿ, ಅಡುಗೆ ಮಾಡೋದು, ಬಟ್ಟೆ ಒಗೆಯೋದು, ನೆಲ ಒರೆಸೋದು, ನೀರು ತರೋದು ಅಂಥದ್ದೇನಾನ ಮಾಡಿರಿ ಸುಸ್ತಾದಂಗೆ ಆಗೋದು ಅವಾಗ. ಈಗ ಅವಾಗ ಚೆನ್ನಾಗಿಲ್ದಂಗೆ ಆಗಿ ಪ್ರಜ್ಞೆ ತಬ್ಬಿದ್ದಾಗಿಂದ ಜಿಲೇಬಿನೇ ಮಾಡ್ತಾ ಇದ್ದಾಳೆ ಎಲ್ಲ. ಹ್ಞೂ ಅದಕ್ಕೆ ಈಗ ಒಂದಿಟ್ಟು ಪರವಾಗಿಲ್ಲ, ಬಡವ ಆಸೆ. ಹ್ಞೂ ಚೆನ್ನಾಗಿದ್ದೀನಿ. ಅಯ್ಯೋ ಚೆನ್ನಾಗಿರುತ್ತೆ ತಾಯಿ, ಉಂಡ್ಕೊಂಡು ತಿನ್ಕೊಂಡು. ಹ್ಞೂ ಕೆಲಸ ಮಾಡೋದು ಇದ್ರೂ ಇರುತ್ತೆ. ಜಿಲೇಬಿ ಐದಾಳೆ ಹಂಗನತ್ಲಾಗೆ ನೀನು ಏನು ಕೆಲಸ ಮಾಡಕ್ ಹೋಗ್ಬೇಡ ಒಂದೆರಡು ದಿವಸ. ಹ್ಞೂ ಚೆನ್ನಾಗಾಗತ್ತಕನ. ಹಾ ಏನು ಮಾಡಿಲ್ ಕಣಿ. ಹ್ಞೂ ಜಿಲೇಬಿನೂ ಏನು ಮಾಡಬೇಡಿ, ಅದಕ್ಕೆ ನಾನು ಇದ್ದೀನಿ, ನಾನೆಲ್ಲ ಮಾಡ್ಕೊಂತೀನಿ ಅಂತಾಳೆ ಅವಳು. ಬಾಂಟಿ ಈ ಹುಡುಗಿನ ಸಣ್ಣ ದಿನ ಮೂರು ತಿಂಗಳದು. ಹ್ಮ್ ಅಳ್ತೆ ತಗಲಾಗ್ಲನ. ಹಾ ಪಾಪ ಅವಳನ್ನ ಕರ್ಕೊಂಬಂದೆ ಇಲ್ಲಿಗೆ ನೋಡ್ಕೊಂಬನ ಒಂದ್ ತಿಂಗಳು ಇಕ್ಕೊಂಡು ಅಂತಾನ. ಈಗ ಅವಳೇ ನಮ್ಮನ್ನ ನೋಡ್ಕೊಂಬಂಗಾಗೈತಿ. ಎಂತ ಪರಿಸ್ಥಿತಿ ಬಂತು ನೋಡು ನನಗೆ. ಹಾ ಏನು ಮಾಡಕ್ಕಾಗಲ್ಲ ಕಣಮ್ಮ, ಕಾಲ ಒಂದೇ ತರ ಇರಲ್ಲ. ಹಾ ಬದ್ಲಾಗ್ತಲೇ ಇರುತ್ತೆ. ಕಷ್ಟ ಸುಖ ಹೇಳಿ ಕೇಳಿ ಬರ್ತಾವ, ಏನು ಮಾಡಕ್ಕಾಗಲ್ಲ. ಹೆಂಗ್ ಬರುತ್ತ ಹಂಗ್ ಹೋಗ್ಬೇಕು ಹೊಂದ್ಕೊಂಡು. ಹಾ ಒಂದೆರಡು ದಿವಸ ವಾಸಿ ಆಗತ್ತ ಕಣ, ಸುಮ್ನಿರು, ಇನ್ನೇನ್ ಮಾಡಕ್ಕಾಗುತ್ತೆ. ಹಾ ನಿಮ್ಮ ಅತ್ತೆನ ಇವಾಗ್ಲೇ ಹೋಗಿ ಅಲ್ಲಿ ಗೌರಿರ್ ಮನೆ ಕುಕ್ಕೊಂಡಿದ್ದಾಳೆ. ನಿಮ್ಮ ಅತ್ತೆ ಇದ್ದಿದ್ರತ್ತಾಗೆ ಎಲ್ಲ ನೋಡ್ಕೊಂಬಳತ್ತ. ಪಾಪ ಜಿಲೇಬಿಗೂ ಎಷ್ಟು ಕಷ್ಟ ಆಗ್ತಿತ್ತೋ ಏನೋ, ಆ ಹುಡುಗನ್ ಹಿಡ್ಕೊಂಡು ಮನೆ ಕೆಲಸ ಮಾಡ್ಕೊಂಡು. ಹಾ ನಾನು ಏನಾನ ಮಾಡ್ಕೊಡೋಣ ಅಂತಂದ್ರೆ ನಮ್ಮ ಅತ್ತೆ ಒಬ್ಳು ನಾಯಿ ಬಂದಂಗ್ ಬರ್ತಾಳೆ, ಯಾಕೆ ಹೋಗ್ತೀಯ ಅವ್ರ ಮಂತ ಕಗ್ಲಾಗ್ಲನ ಅಂತಾನೆ. ಅತ್ತೆ ಕಣೆ ಲಸ್ಮಕ್ಕ, ನಾನು ಬರ್ಲಿಲ್ಲ. ಹಾ ಬೇಜಾರ್ ಮಾಡ್ಕೋಬೇಡ ಹಂಗ. ಪರವಾಗಿಲ್ಲ ಕಣೆ ಭಾಗ್ಯಮ್ಮ, ನನಗೂ ಅರ್ಥ ಆಗುತ್ತೆ. ಹಾ.
ಎಂತ ಪರಿಸ್ಥಿತಿಗೆ ಇದೆಯಾ ಅಂತನ ನನಗೂ ಅರ್ಥ ಆಗುತ್ತೆ ಬಿಡು. ಏನ್ ಮಾಡಕ್ಕಾಗುತ್ತೆ ಹೇಳು? ಹಾ, ನಿಮ್ಮನೆ ನೋಡ್ಕೊಂಡು ಚೆನ್ನಾಗಿ ಬದುಕು ಮಾಡ್ಕೊಂಡು ಹೆಂಗಾತ್ಲಾಗೆ ಸಂಸಾರನ ಚೆನ್ನಾಗಿ ಮಾಡ್ಕೊಂಡು ಹೋಗು. ನೀನ್ ಚೆನ್ನಾಗಿದ್ರೆ ಅಷ್ಟೇ ಸಾಕು. ಹಾ, ನನಗೇನು ಸಹಾಯ ಮಾಡೋದೇನು ಬೇಡ. ಏನೋ ಹೆಂಗೋ ಇತ್ಲಾಗೆ ಆ ದೇವ್ರ ದಯೆಯಿಂದನೋ ಅಥವಾ ಆ ದೇವ್ರೇನೆ ನಮ್ಮ ನಮ್ಮ ಮನೆಗೆ ಕಳಿಸ್ಕೊಟ್ನೋ ಏನೋ ಜಿಲೇಬಿನ. ಹಾ, ನಮ್ ಕಷ್ಟ ಬರುತ್ತೆ ಅಂತಾನ. ಹಾ, ಆ ದೇವ್ರಿಗೆ ಎಷ್ಟು ನಮಸ್ಕಾರ ಹೇಳಿದ್ರು ಸಾಲದೆ ಅನ್ಸುತ್ತೆ. ಹಾ, ನಿಮ್ಮ ಅಮ್ಮ ನಾನು ಹೇಳ್ ಕಳ್ಸಕ್ಕಿಲ್ವೇನಿ? ಬಂದು ಒಂದೆರಡು ದಿವಸ ನೋಡ್ಕೊಂಬದು, ಒಂದ್ ವಾರ ಇದ್ದೋಗೋದು. ಏ ಭಾಗ್ಯಮ್ಮ, ಎಲ್ಲ ಗೊತ್ತಿದ್ದು ಕೇ ಹೇಳ್ತೀಯಲ್ಲೇ, ನಿಮ್ಮ ಅಮ್ಮಗೆ ಬರಕ್ ಬರಕ್ ಕೇಳಕ್ಕಿಲ್ವಿ ಅಂತಾನೆ. ಅಲ್ಲ, ನಮ್ಮ ಅಮ್ಮಗೇನು ಆ ಅಷ್ಟೊಂದು ವಯಸ್ಸೈತೇನೆ ಇನ್ನೇನು? ಅಲ್ಲಿ ವಯಸ್ಸಾಗೈತಿ, ಎಪ್ಪತ್ತ ಎಪ್ಪತ್ತು ವರ್ಷದ ಮೇಲೆ ಆಗೈತಿ. ಅದಕ್ಕೂ ಕಾಲು ನೋವು ಮಂಡಿ ನೋವು ಅಂಬತ್ತಿ. ಇನ್ನ ಇಲ್ಲಿ ಬಂದು ನಾನು ನನ್ನಿನ್ನೇನ್ ನೋಡ್ಕೊಂಬತ್ತೇಳು? ಅದಕ್ಕೆ ಹೇಳ್ ಕಳಿಸ್ಲಿಲ್ಲ, ಏನೂ ಇಲ್ಲ ಬಿಡು, ಚೆನ್ನಾಗಿರ್ಲಿ ಸಾಕು. ಜಿಲೇಬಿ ಜಿಲೇಬಿ ಏನ್ ಮಾಡ್ತಾನೆ ನಿನ್ ಮಗ? ಅಳ್ತಿದ್ದ, ಹಾಲು ಕುಡಿಸ್ದೆ, ಸುಮ್ನಾಗಿದ್ದಾನೆ. ಹಾ, ಹಾಲು ಕುಡ್ಸಿದೀನಿ, ಒಂದಿಷ್ಟು ನೆಲ ಒರೆಸ್ಬೇಕು, ಅದಕ್ಕೆ ನೀರ್ ತರ್ಬೇಕು ಹೋಗಿ. ಏ ಬಿಡಿ ಅತ್ತ, ನೆಲ ಏನ್ ಧೂಳಾಗಿಲ್ಲ ಏನೂ ಇಲ್ಲ, ಅದ್ ನಿನ್ ಏನ್ ಒರೆಸ್ತೀಯ? ಎದ್ದಾಗಿಂದ ಒಂದೇ ಸಮಕ್ಕೆ ಮಾಡ್ತೀಯ. ಎದ್ದಾಗ ಆಲೇನೆ ತಿಂಡಿ ಮಾಡ್ದೆ, ತಿರ್ಗಾಲೆ ಮಧ್ಯಾಹ್ನ ಅಡ್ಗೆ ಮಾಡಿದ್ದೆ, ಆಮೇಲೆ ಬಟ್ಟೆ ಒಗ್ದಾಕ್ ಬಂದೆ, ಈಗಾಲೆ ನೆಲ ಒರೆಸ್ತೀನಿ ಅಂತೀಯ. ಸುಮ್ನೀರ್ ಒಂದ್ ಕ್ಷಣ ಹೊತ್ತು ಕುಕ್ಕ. ಅಯ್ಯೋ ಅತ್ತಿಗೆ, ಈಗ ಒಂದ್ ಸ್ವಲ್ಪ ಒರೆಸ್ಬಿಡ್ತೀನಿ, ಯಾಕಂದ್ರೆ ಅವ್ನ್ ಬೇರೆ ರಾತ್ರಿ ಉಚ್ಚೆ ಮಾಡ್ಕೊಂಡಿದ್ದ, ನೆಲ ಎಲ್ಲ ಗಲೀಜಾಗೈತಿ, ಅದಕ್ಕೇನೆ ಒರೆಸ್ಬಿಡ್ತೀನಿ. ಅದಕ್ಕೆ ನೀರ್ ತಾಂಬರಕ್ ಹೋಗ್ತೀನಿ. ಬಿಂದಿಗೆ ಎಲ್ಲಿದೆ ಅದಕ್ಕೆ? ಎಲ್ಲಿಕ್ಕಿದ್ರಿ? ನಿಮ್ಮ ಅಣ್ಣ ಸಿಗ್ಲಿಲ್ವೇ ನಿನಗೆ? ಹಾ, ನಿಮ್ಮ ಅಣ್ಣ ನೀರ್ ತರಕ್ ಹೋಗಿರ್ಬೇಕೇನ? ನೀರ್ ತರಕ್ ಅಂತ ಹೇಳ್ದೆ, ಬಿಂದಿಗೆ ತಗೊಂಡು ಹೋಗಿರ್ಬೇಕೇನ? ಇಲ್ಲ ಅದಕ್ಕೆ ಸಿಗ್ಲಿಲ್ಲ ಅವರು. ಹ್ಮ್, ನೀರ್ ತರಕ್ ಹೋದ್ರ? ಅವ್ರಿಗಿನ್ ಯಾಕೆ ಹೇಳಿದ್ರಿ? ನಾನೇ ತತ್ತಿದ್ನಲ್ಲ. ಏ ಸುಮ್ನಿರು, ನಿಮ್ಮ ಅಣ್ಣ ಯಾ ತತ್ತಾರೆ, ನೀನು ಎಲ್ಲ ಕೆಲಸನೂ ನೀನೇ ಮಾಡು. ನಿಮ್ಮ ಅಣ್ಣ ಯಾ ಸುಮ್ಮನ ಅದೇ ಹೋಗುತ್ತೆ ಉಂಡು, ಏನನ ಹೇಳಿ ಕೆಲಸ ಮಾಡ್ಸೋಣ ಅಂಬಂಗಿಲ್ಲ. ನೀನ್ ಸುಮ್ಮನೆ ಎಲ್ಲ ಮಾಡ್ತೀಯ ನೀನು ಒಬ್ಳೇನೆ. ಅದಕ್ಕೇನೆ ನೀರ್ ತರೋಗು ಅಂತ ಹೇಳಿ ಕಳಿಸ್ತೆ, ಬಿಂದಿಗೆ ತಗೊಂಡೋಗಿರ್ಬೇಕೇನು. ನೀನ್ ಕರಿ ಅಂತ ಹೇಳಿದ್ನಪ್ಪ ನಿಮ್ಮ ಅಣ್ಣಗೆ, ನಿನಗೆ ಸಿಗ್ಲಿಲ್ವಾ ನಿಮ್ಮ ಅಣ್ಣಯ್ಯ? ಇಲ್ಲ ಸಿಗ್ಲಿಲ್ಲ ಅಣ್ಣಯ್ಯ ನನಗೆ. ಬಟ್ಟೆ ಒಗೆವ ಆದ್ವು, ಅದಕ್ಕೆ ಬಂದೆ ನಾನು. ಹೌದಾ? ಒಂದ್ ಕ್ಷಣ ಕುಕ್ಕ, ನಿಮ್ಮ ಅಣ್ಣಯ್ಯ ನೀರ್ ತಂದೋ ಇಲ್ಲಿ ಎಲ್ಲದ್ರಕ್ಕೂ, ಬಚ್ಚಲಕ್ಕೂ ಬಾನೆಕು ಕುಡಿಯಕ್ಕೂ ಎಲ್ಲದ್ರಕ್ಕೂ. ಆಮೇಲೆ ಸಿರ ನಾವು ಒರೆಸ್ಕೊಂಬಂತಿ ಒಂದೇ ಸಮಕ್ಕೆ ಏನ್ ಮಾಡ್ತೀಯ? ಬಗ್ಗೆಕಯ್ಯ ಕುಕ್ಕಳ ಬಗ್ಗೆಕಯ್ಯ, ಕಾಪಿ ನನ್ನ ಕಾಸ್ತೀನಿ, ಕುಡ್ದೋಗಿವಂತೆ. ಅಯ್ಯೋ ಇರ್ಲಿ ಬಿಡೆ ಜಿಲೇಬಿ, ಕಾಪಿನೂ ಬೇಡ ಯಾತು ಬೇಡ, ನಾನು ಲಸ್ಮಕ್ಕೆ ಹಂಗೈದಾಳೆ ಅಂತೇಳಿ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ. ಹಾ, ನಾನು ಇವತ್ತು ವಾರ ಮಾಡ್ಬೇಕು, ನೆಲ ಎಲ್ಲ ಒರೆಸ್ಬೇಕು, ಪಾತ್ರೆ ಎಲ್ಲ ತಿಕ್ಕಿಕ್ಬೇಕು. ಹಾ ಅಣ್ಣ ನೀರ್ ತಂದ?
ಎರಡು ಬಿನ್ಗೆ ಇಟ್ಕೊಂಬಂದಿದ್ದೀನಿ, ಎತ್ಕನ ಬೇಕು ಅಂದ್ರೆ ಒಯ್ಕೆ.
ಎರಡ್ ಬಿಂದಿಗೆ ಆಗಲ್ಲ, ನೀನು ಒಸ್ರಾಕುನು ತುಂಬಾ ತಂದೊಯ್ಬೇಕು. ಹಾ, ಎರಡ್ ಬಿಂದಿಗೆ ತಂದಿಕ್ಕಿ ಹೋಗ್ಬಿಡ್ಬೇಡ, ಆಲೇನೆ ತಂದಿದ್ದೀನಿ ಅಂತ ಹೇಳಿ. ಜಿಲೇಬಿ ಎಲ್ಲದ್ರಕ್ಕೂ ತುಂಬ್ಸು ಅಂತಾನ ಹೋಗಿ ತುಂಬ ಒಯ್ದು ಕೊಡಕ್ ಹೋಗಿ ಬಿಂದಿಗೆನ. ಆ ಬಾನೆಕು ಆಮೇಲೆ ಆ ಕೊಳಗ್ದಕ್ಕೂ ಎಲ್ಲದಕ್ಕೂ ಒಯ್ಕೆ ಹೋಗಿ ಹೋಗಿ. ಹ್ಮ್, ನಿಮ್ಮ ಅಣ್ಣ ಇದ್ದಂಗೆನೆ ಎಲ್ಲ ತುಂಬಿಸ್ಕೊಂಬಿಡು ನೀನು. ಹ್ಮ್, ನೀನ್ ನೀ ತರಕ್ ಹೋಗ್ಬೇಡ ನೀನು. ಸರಿ ಅದಕ್ಕೆ ಆಯ್ತು, ನಡಿ ಅಣ್ಣ, ಒಯ್ದು ಕೊಡ್ತೀನಿ ತಾಂಬರಿವಂತೆ.
ಜಿಲೇಬಿ ನೋಡ್ತಿದ್ರೆ ತುಂಬಾ ಸಂತೋಷ ಆಗ್ತೈತ್ ಕಣೆ ಲಸ್ಮಕ್ಕ. ಹಾ, ಈ ಮನೆಗೆ ನಿಜವಾಗ್ಲೂನು ಅವಳೇ ಹುಟ್ಟಬೇಕಾಗಿತ್ತು ಸೀನಣ್ಣ ಜೊತೆಗೆ ತಂಗಿಯಾಗಿ. ಹಾ, ಆ ಗೌರಿ ಒಂದಿಷ್ಟಾದ್ರೂ ಇಲ್ವಲ್ಲೇ ಅಣ್ಣ ಯಾತ್ಕೆ ಎಂಬುದು ಒಂದಿಷ್ಟುನು. ಹಾ, ನಿಮ್ಮ ಅಮ್ಮ ನಿಮ್ಮ ಅತ್ತಿಗೂನು ಇಲ್ಲದ್ದೆಲ್ಲ ಹೇಳ್ಕೊಟ್ಟು ಆ ಅಮ್ಮನೂ ಅಲ್ಲೇ ಇಕ್ಕೊಂಡೇಳು ಕಳ್ಸದ್ ಬಿಟ್ಟು. ಹಾ, ಏನ್ ಮಾಡಕ್ಕಾಗುತ್ತೆ ಬಿಡೇ ಭಾಗ್ಯಮ್ಮ, ಹಣೆ ಬರ. ಹಾ, ಯಾರ್ಯಾರ ಹಣೆ ಬರ ಎಲ್ಲೆಲ್ಲಿರುತ್ತೋ ಏನು. ಹಾ ಬಿಡು, ನೋಡೋಣ ಅದ್ ಯಾವಾಗ ಬರ್ತಾರೆ ಎಂಬುದು ನಮ್ಮ ಅತ್ತೆ. ಹಾ, ಇನ್ ಎಷ್ಟ್ ದಿನ ಇರಕ್ಕಾಗ್ತತೆ ಅಲ್ಲಿ? ಹಾ, ಅಲ್ಲೂನು ಬೇಜಾರಾಗುತ್ತೆ, ಅಲ್ಲೂ ಅದು ಇದು ಕೆಲಸ ಹೇಳ್ತಾರೆ, ಅವಾಗ ಗೊತ್ತಾಗುತ್ತೆ ಯಾಕಾದ್ರೂ ಬಂದ ಇಲ್ಲಿಗೆ ಅಂತ ಹೇಳಿ. ಅವರಾಗಿ ಅವ್ರು ಬರ್ತಾರೆ ಬಿಡು, ನಮ್ಗೇನು, ನಾವು ಹೋಗೋ ಕರಿಯಾಗ ಕರ್ದಿದೀವಿ, ಬರಲ್ಲ ಅಂತಂದರ್ನ ಇನ್ನೇ ನಾವೇನು ಓದ್ಕೊಂಬರಕ್ಕಾಗುತ್ತೆ ನಮ್ಮ? ಹ್ಞೂ, ಅದು ಸರಿ. ನಿಮ್ಮತ್ತಿಗೆ ಏಳು ದಿನನ ನಾ ಪುಕ್ಸಟ್ಟೆ ಯಾರು ಬಾಕಿ ಇಕ್ತಾರೆ ಹೇಳು? ಏನೋ ಒಂದ್ ಮೂರ್ ದಿವಸ ಇಕ್ಬೋದು, ಒಂದ್ ವಾರ ಇಕ್ಬೋದು, ತಿಂಗ್ಳುಗಟ್ಲೆನೆ ಯಾರು ಪುಕ್ಸಟ್ಟೆ ಮುದ್ದೆ ಇಕ್ಕಲ್ಲ, ಏನಾದ್ರೂ ಕೆಲಸ ಮಾಡಿರೇನೆ. ಹಾ ಸರಿ ಅಮ್ಮ, ನಾನು ಮಾತಕ್ ಹೋಗ್ತೀನಿ. ಕುಕ್ಕಳಿ ಹೋಗಿವಂತಿ, ಏನ್ ಕೆಲ್ಸ ಐತಿ? ಏ ಏಳಿನಲ್ಲಿ ಯಾವಾಗ್ಲೇನಿ ವಾರ ಮಾಡ್ಬೇಕು ಅಂತಾನ, ನೆಲ ತೊಳಿಬೇಕು, ನೀರೆಲ್ಲ ತಗೊಂಡೋಗಿ ಅಂತಾನ, ಹೋಗ್ತೀನಿ. ಹೌದಾ, ಸರಿ ಆಯ್ತು ಹೋಗಮ್ಮ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.